ಒಂದೇ ನಿಮಿಷ. ಹಾಂ ಸರಿ, ಹೇಳಿ.
ಆ, ನಮಸ್ಕಾರ, ನಾನು ಸು ತುಳುಬೇಡ.
ಒಳ್ಳೆ ಒಳ್ಳೆ.
ಆ, ನಾನು ಸುಕೀರ್ತಿ ಜೈನ್, ರೆಂಜಾಳ.
ಹಾಂ.
ನಂದು KRISHI KISAN RAKSHANA SANGA ಅಂತೇಳಿ ಒಂದು ಸಂಘಟನೆ ಇದೆ.
ಕಾರ್ಕಳ ತಾಲೂಕು. ಹಾಂ.
ಕಾರ್ಕಳ ತಾಲೂಕು, ಉಡುಪಿ ಜಿಲ್ಲೆಗೆ ಮಾಡಿದ್ದೇವೆ. ಅದು ಹೆಚ್ಚು ಪ್ರಚಲಿತದಲ್ಲಿರುವುದು ರೆಂಜಾಳ. ಮತ್ತೆ ಅದರಲ್ಲಿ ನಮ್ದು ಒಂದು ವಾಟ್ಸಪ್ ಗ್ರೂಪ್ ಇದೆ, KRISHI KISAN RAKSHANA SANGA ಅಂತೇಳಿ. ಸಾಧಾರಣ ಒಂದು ಎಂಟುನೂರ ಐವತ್ತು ಮಂದಿ ಅಧಿಕಾರಿ ವರ್ಗದವರು ಸೇರಿ ಇದ್ದಾರೆ.
ಹಾಂ.
ನಿಮ್ಗೆ ಏನಾದರೂ ಮಾಹಿತಿ ಬೇಕಾದ್ರೆ ಆ ಗ್ರೂಪಿಗೆ ಸೇರಿದ್ರೆ ನಿಮ್ಗೆ ಮಾಹಿತಿ ಇಮಿಡಿಯೇಟ್ ಸಿಗ್ತದೆ. ಆಮೇಲೆ ನಾವು ಬೆಳ್ತಂಗಡಿ ಬ್ಯಾಂಬೋ ಸೊಸೈಟಿ ಅವರದ್ದು ಒಂದು ಇದರಲ್ಲಿ ಗ್ರೂಪಲ್ಲಿ ಕೂಡ ಇದ್ದೇವೆ. ಮತ್ತೆ ಇವತ್ತು ಈ ಬಿದಿರು ಇದಕ್ಕೆ ಟೂರಿಗೆ ಬಂದು ತುಂಬಾ ಒಳ್ಳೆ ಮೆಸೇಜ್ ಸಿಕ್ಕಿದೆ. ಯಾಕೆಂದ್ರೆ ಅವರು ಅಲ್ಲಿ ಮಾಡಿದಂತ ಕೆಲವೊಂದು ಬ್ಯಾಂಬೋ ಮತ್ತೆ ಶಿವಪ್ಪ ಅವರು ಕೂಡ, ಇವರು ರಾಮಕೃಷ್ಣ ಹೆಗಡೆ ಅವರು ಕೂಡ ಆ, ಕೆಲವೊಂದು ಮಾಹಿತಿ ಕೊಟ್ಟರು. ಅದು ಕೂಡ ಒಳ್ಳೆದಾಯ್ತು. ಯಾಕೆಂದ್ರೆ ನಾಟಿ ಮಾಡುವ ವಿಚಾರದಲ್ಲಿ. ಮತ್ತೆ ಇಲ್ಲಿ ಇವರು ಬಂದು ಬೇರೆ ಇದನ್ನು ತೋರಿಸಿದ್ರು. ಇದೆಲ್ಲ ನೋಡುವಾಗ ನಾವು ಬಂದ ಇದು ಏನು ವೇಸ್ಟ್ ಆಗ್ಲಿಲ್ಲ, ಒಳ್ಳೆ ಆಯ್ತು ಅಂತ ನನ್ನ ಅಂದಾಜು. ಎಲ್ರಿಗೂ ಇದರಿಂದ ಮಾಹಿತಿ ಕೂಡ ಒಳ್ಳೆ ಚೆನ್ನಾಗಿ ಸಿಕ್ಕಿತು.
ರೈತರಿಗೆ ಮಾಹಿತಿ ಕೊಡ್ಬೋದಾ?
ಆ ರಾಯ್ ರೈತರಿಗೆ ಮಾಹಿತಿ ಕೊಡ್ಬೋದು. ನನ್ನ ಅಂದಾಜು ರೈತರಿಗೆ ಇದನ್ನು ಪ್ರೋತ್ಸಾಹವಾಗಿ ನಾವು ಮಾತಾಡಿದ್ರೆ ರೈತರು ಗ್ಯಾರಂಟಿ ಇದನ್ನು ಮಾಡ್ತಾರೆ. ಮತ್ತೆ ಇದಕ್ಕೆ ಒಂದು ಮುಖ್ಯವಾಗಿ ಒಂದು ಮಾರ್ಕೆಟ್ ಅನ್ನು ಫಸ್ಟ್ ನಾವು ಎಲ್ಲ ಸೇರಿ, ಇದರಲ್ಲಿ ಎಷ್ಟು ಮಂದಿ ಇದ್ದೇವೆ ಅವರೊಂದು ಸೇರಿ ಅದಕ್ಕೆ ಒಂದು ಪಿಲ್ಲರ್ ಆಗಿ ಮಾಡಿ ಒಂದು ಒಟ್ಟಿಗೆ ಸೇರಿ ಮಾಡುದು ಒಳ್ಳೇದು ಅಂತ ನನ್ನ ಅಂದಾಜು.
ಓಕೆ. ಸರಿ.
ಆ- ಆವಾಗ ಅಲ್ಲಿ ತಾಲೂಕು ಗೀಲೂಕು ಅಂತ ನೋಡಬಾರ್ದು, ಅಲ್ಲಿ ಒಂದು ಅದನ್ನು ಪರ್ಚೇಸ್ ಮಾಡಲಿಕ್ಕೆ.
ಸರಿ.
ಈಗ ನಾವು ಐದು ವರ್ಷಕ್ಕೆ ಎಷ್ಟು ಬೆಳವಣಿಗೆ ಆಗಬೇಕು, ಅದಕ್ಕೆ ಬೇಕಾದ ಸಸಿಗಳನ್ನು ಬ್ಯಾಂಬೋ ಆಫ್ ಸೊಸೈಟಿಯವರು ಕೊಡ್ತಾರೆ. ನಮ್ಮ ಊರಲ್ಲಿ ಬಂದು ಕೂಡ ಅವರು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲ ಖುಷಿಯಾಗಿದೆ. ನಾನು ಕೂಡ ಒಂದು ಒಂದೂವರೆ ಸಾವಿರ ಗಿಡ ಈ ವರ್ಷ ಎಲ್ರಿಗೂ ಕೊಟ್ಟಿಸಿದ್ದೆ ಕೊಡಿಸಿದ್ದೇನೆ ಆ, ಕುಮಾರನಾಥ್ ಶೆಟ್ಟಿ ಅವರ ಮುಖೇನ, ಆಮೇಲೆ ಬಾಲಕೃಷ್ಣ ಸರ್ ಮುಖೇನ. ನೋಡ ಮುಂದೆ ನೀ ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚು ಬೆಳೆಸಬೇಕಂತೇಳಿ ನನ್ನ KRISHI KISAN RAKSHANA ಸಂಘದಿಂದ ಸಂಪೂರ್ಣ ಬೆಂಬಲ ಇದೆ.
ಓಕೆ. ಹಾಂ ಮೇಡಮ್, ಹೇಗಿದೆ ಟೂರು? ಹೇಗಿದೆ? ಮಾಹಿತಿ ಕೊಡ್ಬೋದಾ ಬೇರೆಯವರಿಗೆ? ಹೌದಾ? ಹೌದಾ? ಎಷ್ಟು ಸರ್, ಹೇಗಾಗಿದೆ ಟೂರು?
ಟೂರು ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ.
ಆದ್ರೆ ಮುಂದಿನ ಸಲ ಬಸ್ಸನ್ನು ಮಾತ್ರ K S R T C ಮಾಡಬೇಕು.
<laughs> ಸರಿ ಪರಮೇಶ್ವರ ಸರ್.